ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel Thrishu vlogs in Kannada. ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಿದ್ದೀರಲ್ಲ ನೀವು ಈ ಒಂದು ವಿಡಿಯೋ ಟೈಟಲ್ ನೋಡಿಕೊಂಡೆ ಈ ವಿಡಿಯೋನ ನೋಡ್ತಿದ್ದೀರಾ ಅಂದ್ಕೊತಾ ಇದ್ದೀನಿ. ಸೊ ಬೆಳಗ್ಗೆ ಎದ್ದು ಈ ರೀತಿ ಹೊಸ್ಲಿಗೆ ಅರ್ಶಿನ ಕುಂಕುಮ ಹಚ್ಚಿ ಬಾಗಿಲು ತೊಳೆದು ರಂಗೋಲಿಯನ್ನು ಕೂಡ ಹಾಕಿದ್ದೀನಿ. ಇದು ಒಂದು ಸಣ್ಣ ನಂದು ಇಂದ ಬಂದಿರಲಿಲ್ಲ, ಈಗ ಮದುವೆ ಆದಮೇಲೆ ಈ ಒಂದು ಅಭ್ಯಾಸನ ಶುರು ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಯಷ್ಟು ನಾನು ವಾಕಿಂಗ್ನ ಮಾಡ್ಕೊಂಬಂದೆ. ಸೊ ವಾಕಿಂಗ್ ಎಲ್ಲ ಆದಮೇಲೆ ನಾನು ಜೀರಿಗೆ ನೀರನ್ನ ಪ್ರಿಪೇರ್ ಮಾಡ್ಕೊಂಡು ಕುಡಿಯೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಸೊ ಅದಕ್ಕೂ ಮುಂಚೆ ನೋಡ್ತಿದ್ದೀರಲ್ಲ ನನ್ನ ಒಂದು ವೇಟ್ ಲಾಸ್ ಜರ್ನಿ, ಒಂದು ಎಂಟು ತಿಂಗಳಿನ ವೇಟ್ ಲಾಸ್ ಜರ್ನಿ. ನಾನು ಏಯ್ಟ್ ಮಂತ್ಸಿಂದ ವೇಟ್ ಲಾಸ್ ಜರ್ನಿ ಶುರು ಮಾಡಿದ್ದು. ಅದರಲ್ಲಿ ಒಂದು ತ್ರೀ ಫೋರ್ ಮಂತ್ಸು ನಾನು ಜಸ್ಟ್ ಬ್ಯಾಲೆನ್ಸ್ ಮಾಡ್ಕೊಂಬಂದೆ, ಯಾವುದೇ ರೀತಿ ಡಯಟ್ ಅಂತೂ ಮಾಡಿರಲಿಲ್ಲ. ಸೊ ಈ ಒಂದು ಏಯ್ಟ್ ಮಂತಲ್ಲಿ ನಾನು ಒಂದು ಟ್ವೆಲ್ ಕೆ ಜಿನ ನಾನು ವೇಟ್ ಲಾಸ್ ಆಗಿದ್ದೀನಿ. ಬಟ್ ಅದರಲ್ಲಿ ಒಂದು ಸಿಕ್ಸ್ ಮಂತ್ ಅಷ್ಟೇ ನಾನು ಕೌಂಟಿಂಗ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತಲ್ಲಿ ಒಂದು twelve K G weight loss ಆಗಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಒಂದು ತ್ರೀ ಫೋರ್ ಮಂತ್ಸು ಬ್ಯಾಲೆನ್ಸ್ನ ಮಾಡಿದ್ದೆ, ಆದರೆ ನಾನು ಯಾವುದೇ ರೀತಿ ಡಯಟ್ ವ್ಲಾಗ್ ಮಾಡಿರಲಿಲ್ಲ. So eighty seven point seven ಫೈಯಿಂದ ನನ್ನ ವೆಯ್ಟನ್ನ ನಾನು ತೋರಿಸ್ತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆ ಅಂದರೆ ನಿನ್ನೆ ಬೆಳಗ್ಗೆ eighty three point eight five ಏನೋ ವೆಯ್ಟ್ ಇತ್ತು ನಂದು. ಸೊ ನಾನು ನೈಂಟಿ ಫೈವ್ ಕೆ ಜಿಸಿಂದ eighty three point eight five K ಜಿವರೆಗೂ ನಾನು ವೆಯ್ಟ್ ಲಾಸ್ನ ಆಗಿದ್ದೀನಿ. Almost twelve K Gs weight loss ಆಗಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಈ ಒಂದು ವೆಯ್ಟ್ ಲಾಸು ನನ್ನಂಥ ಹೆಣ್ಮಕ್ಳಿಗೆ ಯಾರಾದರೂ ಸ್ವಲ್ಪ ದಪ್ಪ ಇದ್ದೀರಾ ಅನ್ನೋರಿಗೆ ಒಂದು ಸ್ವಲ್ಪ ವೇಟ್ ಲಾಸ್ ಆಗಲಿ ಅವರು ಕೂಡ ಅಂದ್ಬಿಟ್ಟು ನಾವು ಜೊತೆ ಜೊತೆಯಲ್ಲೇ ವೇಟ್ ಲಾಸ್ ಆಗೋಣ ಅಂದ್ಬಿಟ್ಟು ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ಯಾರೆಲ್ಲ ನನ್ನ ಹಾಗೆ ದಪ್ಪ ಇದ್ದೀರಾ ಅಂತ ಯಾರು ಫೀಲ್ ಮಾಡ್ಕೋಬೇಡಿ. ಸೊ ಏನಂತ ಅಂದರೆ ನಾವು ದಪ್ಪ ಇದ್ದೀವಿ ಅಂತ ಫೀಲ್ ಮಾಡಿಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಅದನ್ನು ಸಣ್ಣ ಮಾಡಿಕೊಂಡು ಆರೋಗ್ಯಕರವಾಗಿ ಫುಡ್ನ ನಾವು ತಗೊಂಡು ಹೇಗೆ ನಾವು ವೇಟ್ ಲಾಸ್ ಆಗೋದು ಅಂತ ವೀಡಿಯೋನ ನೋಡಿಕೊಂಡು ವೇಟ್ ಲಾಸ್ ಆಗೋಣ, ನಾನು ನಿಮ್ಮ ಜೊತೇಲಿ ವೇಟ್ ಲಾಸ್ ಆಗೋಣ ಅಂತ ಜಾಯ್ನ್ ಆಗ್ತಾಯಿದ್ದೀನಿ. ಸೊ ಒಂದು ಪಾತ್ರೆಯಲ್ಲಿ ನೀರನ್ನ ಇಟ್ಕೊಂಡು ಸ್ವಲ್ಪ ಜೀರಿಗೆ ಹಾಗೆ ಶುಂಠಿನ ಹಾಕಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಸೊ ಅದನ್ನು ನಾನು ಒಂದು ಕಾಫಿ ಮಗ್ಗಿಗೆ ನಾನು ಸೋದಿಸ್ಕೊತಾ ಇದ್ದೀನಿ. ಏನಕ್ಕಪ್ಪ ನಾನು ಕಾಫಿ ಮಗ್ಗಿಗೆ ಜೀರಿಗೆ ನೀರನ್ನ ಹಾಕೋತಾ ಇದ್ದೀನಿ ಅಂತ ನೀವು ಪ್ರಶ್ನೆ ಮಾಡ್ಬೋದು. ತುಂಬ ಕಾಫಿ ಅಡಿಕ್ಷನ್ ಇತ್ತು ನನಗೆ. ಸೊ ನಾನು ಏನಂತ ಫೀಲ್ ಮಾಡ್ಕೊಂಡು ಕುಡಿತೀನಿ ಅಂದರೆ ನಾನು ಕಾಫಿನೇ ಕುಡಿತಿದ್ದೀನಿ ಅಂತ ಜೀರಿಗೆ ನೀರನ್ನೇ ಕುಡಿತೀನಿ. ಸೊ ಈ ಒಂದು ಮೈಂಡ್ಸೆಟ್ನ ನಾನು ಹೊಸದಾಗಿ ಹ್ಯಾಬಿಟ್ ಮಾಡ್ಕೊಳ್ಳೋಣ ಅಂತ ಅಡಿಕ್ಟ್ ಮಾಡಿಕೊಂಡು ಈ ರೀತಿ ನಾನು ಒಂದು ಜೀರಿಗೆ ನೀರನ್ನ ತೊಗೊಂಡೆ. ಇದಕ್ಕೆ ಸ್ವಲ್ಪ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ನಾನು ಲೆಮನನ್ನು ಹಾಕ್ಕೊತಾ ಇದ್ದೀನಿ. ಸೊ ಯಾರೆಲ್ಲ ನಾವು ವೆಯ್ಟ್ ಲಾಸ್ ಮಾಡುವಾಗ ಕೆಲವೊಂದು ಬಿಡಲೇಬೇಕಾಗುತ್ತೆ ಫ್ರೆಂಡ್ಸ್. ರೈಸ್ ಅಂತೂ ಬಿಡಲೇಬೇಕು, ಬೇಕ್ರೀಸ್ ಐಟಮ್ಸ್ ಹಾಗೆ ಜಂಕ್ ಫುಡ್ಸ್ ಇವೆಲ್ಲ ಬಿಡಲೇಬೇಕು.
ಸೊ ನಾನಂತೂ ಇವಾಗ ಸ್ಟ್ರಿಕ್ಟಾಗಿ ಒಂದು ವೆಯ್ಟ್ ಲಾಸ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಪೂಜೆ ಎಲ್ಲ ಆಯಿತು, ಜೀರಿಗೆ ನೀರು ಕುಡಿದು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ವಚ್ಛ ಮಾಡಿಬಿಟ್ಟು ನಾನು ಸ್ನಾನ ಮಾಡಿಕೊಂಡು ಹೀಗೆ ಪೂಜೆನ ಮಾಡಿದೆ. ಪೂಜೆ ಎಲ್ಲ ಆದಮೇಲೆ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗೋಗಿತ್ತು ಫ್ರೆಂಡ್ಸ್ ಪೂಜೆ ಮಾಡೋಷ್ಟರೊಳಗೆ. ಸೊ ಬೆಳಗ್ಗೆ ಅಂತೂ ನಾನು ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾಕೆ ಅಂತ ಅಂದರೆ ನಾವು ನೈಟಿಂದ ಫಾಸ್ಟಿಂಗ್ ಮಾಡಿರ್ತೀವಲ್ವ, ಅಂದರೆ ನೈಟಲ್ಲಿ ಏನೂ ತೊಗೊಂಡಿರಲ್ಲ, ನೀರೊಂದು ತೊಗೊಂಡಿರ್ತೀವಿ. ಮತ್ತು ಬೆಳಗ್ಗೆನ ಬೆಳಗ್ಗೆಯಿಂದ ನಾವು ಜೀರಿಗೆ ನೀರನ್ನ ತೊಗೊಂಡಿರ್ತೀವಿ. ಆಲ್ಮೋಸ್ಟ್ ಆಲು ನಾವು ಒಂದು ಏಯ್ಟೀನ್ ಅವರ್ಸ್ ಟ್ವೆಂಟಿ ಅವರ್ಸ್ ಅಷ್ಟು, ಏಯ್ಟೀನ್ ಇಂದ ಸಿಕ್ಸ್ಟೀನ್ ಅವರ್ಸ್ ಅಷ್ಟು ಫಾಸ್ಟಿಂಗ್ನ ಮಾಡಿದ್ರೆ ನಮಗೆ ವೇಟ್ ಲಾಸ್ ಬೇಗ ಆಗುತ್ತೆ ಅನ್ನೋದು ಒಂದು ಮೈಂಡ್ಸೆಟ್ ಅಷ್ಟೇ. ಸೊ ನಮ್ಮ ಅನುಕೂಲಕ್ಕೆ ನಮ್ಮ ಕೆಲವ್ರಿಗೆ ತಲೆ ಸುತ್ತು ಬರುತ್ತೆ, ಹೌದು, ನನಗೂ ಕೂಡ ಹಾಗೆ ಆಗ್ತಿತ್ತು. ನಾನು ತ್ರೀ ಟೈಮ್ ಫುಡ್ ತೊಗೊಂಡೆ, ವೇಟ್ ಲಾಸ್ ಮಾಡಿದೆ ಒಂದು ಏಯ್ಟ್ ಮಂತ್ಸಿಂದ. ಬಟ್ ನನಗೆ ವೇಟ್ ಲಾಸ್ ಅನ್ನೋದೇ ಆಗಲಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನೀಗ ಒನ್ ಟೈಮ್ ಫುಡ್ನ ಸ್ಕಿಪ್ ಮಾಡಿ ಜಸ್ಟು ಟೂ ಟೈಮ್ಸ್ ಫುಡ್ನ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ನಂತರ ಮಧ್ಯಾಹ್ನ ನಾನು ತೊಂಡೆಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಸೊ ವೇಟ್ ಲಾಸ್ ಮಾಡುವಾಗ ನಾವು ಬೇರೆಯವರ ಮಾತಿಗೆ ಕಿವಿ ಕೊಡ್ದಿರ ನಾವಾಗೆ ನಾವು ವೇಟ್ ಲಾಸ್ ಆಗಬೇಕು. ಹೌದು, ಡಯಟಿಷಿಯನ್ ಇಲ್ಲದೆ ಯಾವುದೇ ರೀತಿ ಅಮೌಂಟ್ ಸ್ಪೆಂಡ್ ಮಾಡದೆ ನಾವು ವೆಯ್ಟ್ ಲಾಸ್ನ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ದಿನಗಳ ನಂತರ ನಾನು ಈ ಒಂದು ವ್ಲಾಗ್ಸ್ನ ಹಾಕ್ತಾಯಿದ್ದೀನಿ. ಇದು ನನ್ನ first vlog Thrishu vlogs in Kannada ಅಂತ. ಸೊ ಹಿಂದೆ ಒಂದು ಚಾನಲ್ ಇತ್ತು ಡಯಟ್ ಪ್ಲ್ಯಾನ್ ಆ್ಯಂಡ್ ವ್ಲಾಗ್ಸ್ ಅಂತ. ಆ ಚಾನಲ್ಲು ಕೂಡ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿ ಮಿಸ್ ಆಯಿತು ಫ್ರೆಂಡ್ಸ್. ಸೊ ಆಮೇಲೆ ನಂತರ ನಾನು ಒಂದು ತ್ರೀ ಫೋರ್ ಮಂತ್ಸು ಸ್ಟಾಪ್ ಮಾಡಿಬಿಟ್ಟಿದ್ದೆ. ಸೊ ನೋಡ್ತಿದ್ರಲ್ಲ, ಎರಡು ಚಪಾತಿ ಹಾಗೆ ತೊಂಡೆಕಾಯಿ ಪಲ್ಯ, ಕ್ಯಾರೆಟ್ ಹಾಗೆ ಕುಕುಂಬರ್ ಬನಾನ ತೊಗೊಂಡಿದ್ದೆ ಎರಡು ಏಲಕ್ಕಿ ಬನಾನ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡ್ತಿದ್ದೀರಲ್ಲ, ಫುಲ್ ಆ್ಯಂಡ್ ಫುಲ್ ಕಲರ್ಫುಲ್ಲಾಗೂ ಇದೆ, ಹಾಗೆ ಹೊಟ್ಟೆ ತುಂಬ ಆಗೋಷ್ಟು ಫುಡ್ಡು ಇದೆ. ಸೊ ಮಾರ್ನಿಂಗ್ ಒಂದು ಚಪಾತಿ ತಿಂದು ಮಧ್ಯಾಹ್ನ ಬೇಕಾದರೂ ಒಂದು ಚಪಾತಿ ತಿನ್ಬೋದು. ಸೊ ನಾನು ಒಂದು ಸ್ವಲ್ಪ ಹೊಟ್ಟೆನ ಗ್ಯಾಪ್ ಖಾಲಿ ಹೊಟ್ಟೆ ಇಟ್ಟಾಗ ನಮ್ಗೆ ವೇಟ್ ಲಾಸ್ ಆಗುತ್ತೆ ಅಂದ್ಬಿಟ್ಟು ನಾನು ಮಧ್ಯಾಹ್ನ ಡೈರೆಕ್ಟ್ ಎರಡು ಚಪಾತಿ, ಅದ್ರ ಜೊತೆಗೆ ಸ್ವಲ್ಪ ಮಜ್ಜಿಗೆ, ಈ ರೀತಿ ನನ್ನ ಮಧ್ಯಾಹ್ನದ ಲಂಚ್ ಆಗಿತ್ತು ಫ್ರೆಂಡ್ಸ್. ವೇಟ್ ಲಾಸ್ ಮಾಡುವಾಗ ನಾವು ಫಸ್ಟು ಮೈಂಡ್ ಸೆಟ್ ಮಾಡ್ಕೊಬೇಕು, ನಾವು ಇಷ್ಟು ತೂಕ ಇದ್ದೀವಿ, ನಾವು ಇಷ್ಟು ಟಾರ್ಗೆಟ್ ರೀಚ್ ಆಗೋವರೆಗೂ ನಾವು ಯಾವುದೇ ರೀತಿಯಾದಂಥ ಜಂಕ್ ಫುಡ್ಸ್ ತಿನ್ನಬಾರ್ದು, ಸಕ್ಕರೆ ತಿನ್ನಬಾರ್ದು, ಸ್ವೀಟ್ಸ್ ತಿನ್ನಬಾರ್ದು, ಹಾಗೆ ನಾವು ಹೊರಗಡೆ ಅಂತ ಕರೆದಿರೋ ಅಂಥ ಫುಡ್ಡು ಏನೂ ತಿನ್ನಬಾರ್ದು ಅಂತ ನಾವು ಫಸ್ಟೇ ಡಿಸೈಡ್ ಮಾಡ್ಕೊಬಿಡ್ಬೇಕು. ಹಾಗಿದ್ದರೆ ಮಾತ್ರ ನೀವು ವೇಟ್ ಲಾಸ್ ಮಾಡಿ. ಫಸ್ಟ್ ಪಾಯಿಂಟ್ ಬಂದು ನಾವು ಮಾರ್ನಿಂಗು ಜೀರಿಗೆ ನೀರು ಅಥವಾ ನಿಂಬೆಹಣ್ಣು ನೀರನ್ನ ಕುಡಿದು ಚೆನ್ನಾಗಿ ವೇಟ್ ಲಾಸ್ ಆಗಬೇಕು. ಇದು ಫಸ್ಟ್ ಪಾಯಿಂಟು. ಸೊ ಇಲ್ಲಿ ನೋಡ್ತಿದ್ದೀರಲ್ಲ, ಮಿಲ್ಲೆಟ್ ಹೌಸಿಂದ ನಾನೊಂದು ಮಿಲ್ಲೆಟ್ ಪೌಡರ್ನ ತೊಗೊಂಡಿದ್ದೀನಿ. ಸೊ ನಾನು ನೈಟ್ ಡಿನ್ನರ್ಗೆ ನಾನು ರಾಗಿ ಅಂಬ್ಲಿನ ಮಾಡ್ಕೊತಾ ಇದ್ದೀನಿ. ಸೊ ಇದು ತುಂಬ ದೇಹಕ್ಕೆ ತಂಪು, ಹಾಗೆ ಒಳ್ಳೆ ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು, ಮತ್ತು ಲೈಟ್ ವೆಯ್ಟ್ ಫುಡ್ ಅಂತಲೇ ಹೇಳ್ಬೋದು. ನಾನು ಆಗಲೇ ತೋರಿಸಿದ್ನಲ್ಲ ಫ್ರೆಂಡ್ಸ್, ಆ ಗ್ಲಾಸ್ ಅಳತೆಯಲ್ಲಿ ನಾನು ಒಂದು ಗ್ಲಾಸ್ ನೀರನ್ನ ತೊಗೊಂಡು ನೀರು ಕುದಿಯೋಕೆ ಇಟ್ಟಿದ್ದೀನಿ. ಇಲ್ಲಿ ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಅರ್ಧ ಲೋಟದಷ್ಟು ನೀರನ್ನ ತೊಗೊಂಡು ಎರಡು ಸ್ಪೂನು ಅಂದರೆ ಒಂದೂವರೆ ಸ್ಪೂನಷ್ಟು ನಾನು, ಚಿಕ್ಕ ಸ್ಪೂನ್ ಆದರೆ ಎರಡು ಸ್ಪೂನು, ದೊಡ್ಡ ಸ್ಪೂನ್ ಆದರೆ ಒಂದೂವರೆ ಸ್ಪೂನಷ್ಟು ನಾನು ಈ ಮಿಲ್ಲೆಟ್ ಪೌಡರ್ನ ಹಾಕ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ನೀರಲ್ಲಿ ಇದು ಪ್ಲಮ್ಸ್ ಇಲ್ದಂಗೆ ಒಂದು ಸ್ವಲ್ಪನೂ ಬಬಲ್ಸ್ ಬರ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಈ ಒಂದು ರಾಗಿ ಅಂಬ್ಲಿ ನಮ್ಮ ಹಿಂದಿನ ಕಾಲದಲ್ಲಿ ನಮ್ಮ ಅತ್ತೆ ಮಾವ ಅವರೆಲ್ಲ ಬೆಳಗ್ಗೆ ಎದ್ದ ತಕ್ಷಣ ರಾತ್ರಿ ಏನಾದ್ರು ಮುದ್ದೆ ಮಿಕ್ಕಿದರೆ ಬೆಳಗ್ಗೆ ಎದ್ದು ಕಿವುಚ್ಬಿಟ್ಟು ಅದಕ್ಕೆ ಸ್ವಲ್ಪ ಮೊಸರು ಎಲ್ಲ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ತಿಂತಾಯಿದ್ರು. ಸೊ ಈ ಒಂದು ಏನು ನಾನು ಆವಾಗ ನೋಡಿ ನಗ್ತಿದ್ದೆ, ಅಯ್ಯೋ ಏನು ಇವ್ರು ಈ ಥರ ಮಾಡ್ಕೊಂಡು ತಿಂತಾರೆ ಅಂತ ನನಗೆ ಅನಿಸ್ತಿತ್ತು. ಬಟ್ ಇವಾಗ ನಾನು ದಪ್ಪ ಆದಮೇಲೆ ಅನಿಸ್ತಿದೆ, ಸೊ ಇದೆಲ್ಲ ಹೆಲ್ತ್ ಬೆನಿಫಿಟ್ಸು, ನಾವು ಇದನ್ನೆಲ್ಲ ತಿಂತಾನೆ ಇರಲಿಲ್ಲ ಫ್ರೆಂಡ್ಸ್. ನಾನು ಈವನ್ ಹೇಳಬೇಕು ಅಂದರೆ ಮುದ್ದೆ ಕೂಡ ತಿಂತಿರಲಿಲ್ಲ, ರಾಗಿ ಕೂಡ ತಿಂತಿರಲಿಲ್ಲ. ನನಗೆ ಚಿಕ್ಕ ಮಕ್ಕಳಲ್ಲಿ ಏನು ತಿಳುವಳಿಕೆ ಅಂದರೆ ಮುದ್ದೆ ತಿಂದರೆ ಕಪ್ಪಾಗ್ತಾರೆ ಅನ್ನೋದೊಂದು ಹೇಳಿಬಿಟ್ಟಿದ್ರು ಫ್ರೆಂಡ್ಸ್ ಎಲ್ಲ. ಸೊ ಆ ಥರ ಒಂದು ಮೈಂಡ್ಸೆಟ್ಟಲ್ಲಿ ಬೆಳೆದು ಬಂದು ಬರೀ ಜಂಕ್ ಫುಡ್ಸು, ಕಾಲೇಜಲ್ಲೂ ಜಂಕ್ ಫುಡ್ಸು, ಆ ರೀತಿ ನಾನು ಲೈಫ್ ಸ್ಟೈಲು ಲೀಡ್ ಮಾಡ್ಕೊಂಬಂದು ಇವಾಗ ನನಗೆ ಏನಾದರೂ ಲೈಫಲ್ಲಿ ಏನಾದರೂ ನಮ್ಗೆ ಹೆಲ್ತ್ ಇಶ್ಯೂಸ್ ಆಯಿತು ಅಂತ ಅಂದರೆ ಫ್ಯೂಚರಲ್ಲಿ ತುಂಬ ಕಷ್ಟ ಆಗುತ್ತೆ. ಮನುಷ್ಯ ಯಾವತ್ತೂ ಸಣ್ಣ ಇದ್ರೇ ಅವನು ಆರೋಗ್ಯವಾಗಿರ್ತಾನೆ. ಮತ್ತು ನಾವು ಒಂದು ವೇಳೆ ಬಿದ್ದರೂ ಕೆಲವರು ಎತ್ತಕ್ಕಾಗಬೇಕು ಫ್ರೆಂಡ್ಸ್, ನಾವಲ್ವಾ ಫ್ರೆಂಡ್ಸ್. ನಾವು ಇವಾಗ ದಪ್ಪ ಇರೋದ್ರಿಂದ ನಾವು ಏನಾದರೂ ಬಿದ್ದೋದ್ರೂ ಕೂಡ ಎತ್ತಕ್ಕೊಂದಿಬ್ಬರು ಮೂರು ಜನ ಬೇಕು. ಹಾಗಾಗಿ ನಾವು ನಮ್ಮ ದೇಹನ ನಾವು ನಮ್ಮ ಹಿಡಿತದಲ್ಲಿ ಇಟ್ಕೊಂಡ್ರೆ ನಾವು ತುಂಬ ಚುರುಕಾಗೂ ಇರ್ತೀವಿ ಫ್ರೆಂಡ್ಸ್. ಸಣ್ಣ ಇದ್ರಂತೂ ತುಂಬ ಚುರುಕಾಗಿರ್ತೀವಿ, ಆ್ಯಕ್ಟಿವ್ ಆಗಿರ್ತೀವಿ. ನಾವು ಏನು ಕೆಲಸ ಮಾಡಬೇಕು ಅಂದರೂ ತುಂಬ ಎನರ್ಜೆಟಿಕ್ ಆಗಿರ್ತೀವಿ ಅಂತಲೇ ಹೇಳ್ಬೋದು. ಸೊ ಈ ಒಂದು ಮಾಲ್ಟ್ನ ಹಾಕ್ಕೊಂಡಿದ್ದೀನಿ, ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬಿಟ್ಟು ಸೊ ಫೈನಲಾಗಿ ಈ ರೀತಿ ಬಂದಿತ್ತು ಅಂಬ್ಲಿ ಅಂತೂ. ಸೊ ಇದಕ್ಕೆ ನಾನು ಸ್ವಲ್ಪ ಕರ್ಡನ್ನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಯಾಕಂತಂದರೆ ಇವಾಗ ಬೇಸಿಗೆ ಅಲ್ವಾ ಫ್ರೆಂಡ್ಸ್, ನಾವು ಮಜ್ಜಿಗೆ ಕರಡು ಎಲ್ಲ ಸ್ವಲ್ಪ ನಮ್ಮ ಡಯಟಲ್ಲಿ ಇನ್ವಾಲ್ವ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡ್ತಿದ್ದೀರಲ್ಲ, ಆವಾಗ ನಮ್ಮ ನಮ್ಮ ಮನೇಲಿ ಯಾರಾದರೂ ಅಪ್ಪ ಅಮ್ಮ, ನಮ್ಮ ಅಜ್ಜಿ ತಾತ, ನಮ್ಮ ಅತ್ತೆ ಅವ್ರು ಯಾರಾದರೂ ಈ ರೀತಿ ಮಾಡ್ಕೊಂಡು ಕುಡಿದ್ರೆ ನನಗೇನೋ ಒಂಥರ ಅಯ್ಯೋ ಏನು ಇವ್ರು ಈ ಥರ ಮಾಡ್ಕೊಂಡು ಕುಡಿತಾರೆ, ರಾತ್ರಿ ಮಿಕ್ಕಿರೋ ಮುದ್ದೆನ ಈ ಥರ ಮಾಡ್ಕೊಂಡು ಕುಡಿತಾರಲ್ಲ ಅನಿಸಿತ್ತು. ಸೊ ಇವಾಗ ನಾನು ಡಯಟ್ಗೆ ಇದನ್ನು ಇನ್ವಾಲ್ವ್ ಮಾಡ್ಕೊಳ್ಳೋ ಥರ ಆಯಿತು. ಸೊ ಇದಾಗಿತ್ತು ನನ್ನ ರಾತ್ರಿ ಡಿನ್ನರ್. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಅಂದರೆ please like, share and subscribe. ಹಾಗೆ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾಯಿರಿ. ಹೀಗೆ ಡಯಟ್ ವೆಯ್ಟ್ ಲಾಸ್ ವ್ಲಾಗ್ಸ್ ಅಂತೂ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ನನಗೆ ಮೋರ್ ವೀಡಿಯೋಸ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. Thank you for watching. Bye bye friends, bye bye.